ಪುನೀತ್ ಕೆರೆಹಳ್ಳಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ. ಐದನೇ ಎಸಿಜೆಎಂ ಕೋರ್ಟ್ ಜಡ್ಜ್ ವಿನಯ್ ಕುಮಾರ್ ಆದೇಶ. ಸೋಮವಾರ ಜಾಮೀನು ಅರ್ಜಿ ವಿಚಾರಣೆ. ಮೂಡ ಹಗರಣ, ಮೈಸೂರಿಗೆ ಬಿಜೆಪಿ ಪಾದಯಾತ್ರೆ ವಿಚಾರ. ನಾಳೆ ಬೆಂಗಳೂರಿನಲ್ಲಿ ಎನ್ಡಿಎ ನಾಯಕರ ಮಹತ್ವದ ಸಭೆ. ಎಷ್ಟು ದಿನ, ಯಾವ ರೀತಿ ಕಾಲ್ನಡಿಗೆ ಎಂಬುದರ ಚರ್ಚೆ. ಗ್ರೇಟರ್ ಬೆಂಗಳೂರಿಗೆ ಡಿಕೆ ಸರ್ವಪಕ್ಷ ಸಭೆ. ಕಸ, ಟ್ರಾಫಿಕ್, ನೀರಿನ ಸಮಸ್ಯೆ ಪರಿಹರಿಸಲು ಪ್ಲಾನ್. ಎಚ್ ಡಿ ಕುಮಾರಸ್ವಾಮಿ ಮಾತಿನೇಟಿಗೆ ಡಿಸಿಎಂ ಕೌಂಟರ್. ಬೆಳಗಾವಿ, ಬಾಗಲಕೋಟೆಯಲ್ಲಿ ನೆರೆ ಅಬ್ಬರ. ಮಲೆನಾಡು ಕರಾವಳಿಯಲ್ಲಿ ನಿಲ್ಲದ ಅವಾಂತರ. ರಣಮಳೆಗೆ ಅರ್ಧ ಕರ್ನಾಟಕವೇ ಅಲ್ಲೋಲ ಕಲ್ಲೋಲ. ಮೋದಿಯ ನೀತಿ ಆಯೋಗ ಸಭೆಗೆ ಎಂಟು ಸಿಎಂಗಳ ಗೈರು. ಮಾತನಾಡಲು ಅವಕಾಶ ನೀಡಿಲ್ಲ ಎಂದು ದೀದಿ ವಾಕೌಟ್. ಬಂಗಾಳ ಸಿಎಂ ಹೇಳಿದ್ದು ಸುಳ್ಳು ಎಂದು ಕೇಸರಿ ಕಿಡಿ.